Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ಒಂದು ಅವರೆಕಾಳು ತುಂಬ ಬರ್ತಾ ಇದೆ. ಅವರೆಕಾಳುದು ಮಸಾಲೆ ಉಪ್ಪಿಟ್ಟು ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಅವರೆಕಾಳಿಗೆ ನೀರು ಮತ್ತು ಒಂದು ಸ್ವಲ್ಪ ಇಂಗು, ಉಪ್ಪು, ಜೀರಿಗೆ ಹಾಕಿ 3 ವಿಸಲ್ ಮಾಡಿ ಬೇಯಿಸಿಟ್ಕೊಂಡಿದ್ದೀನಿ. ಇದನ್ನು ಬಸ್ಬಿಟ್ಟು ನಾನು ಅವರೆಕಾಳು ಬೇರೆ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ಇದಕ್ಕೆ ಏನೇನು ಹಾಕಬೇಕಂದ್ರೆ ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಇಷ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಮಸಾಲೆ ರುಬ್ಬಲಿಕ್ಕೆ ನಾನು ಏನೇನು ಹಾಕಿದ್ದೇನೆಂದರೆ, ಒಂದು ಹಸಿಮೆಣ್ಸಿನ್ಕಾಯಿ, ನಿಮ್ಮ ಖಾರಕ್ಕೆ ಅನುಕೂಲ ತಗೊಂಡು ಅನುಕೂಲ ಆದಂಗೆ ನೀವು ಖಾರ ಪುಡಿ ಇದು ಹಸಿಮೆಣ್ಸಿನ್ಕಾಯಿ ಉಪಯೋಗ ಮಾಡಿರಿ. ಒಂದು ಟೊಮೆಟೊ, ಆಮೇಲೆ ಹಸಿ ಕೊಬ್ಬರಿ, ಕೊತ್ತಂಬರಿ, ಒಂದು ಈರುಳ್ಳಿ, ಇಷ್ಟೆಲ್ಲ ಇಲ್ಲಿ ಮಸಾಲೆಗಾಗಿ ರುಬ್ತಾಯಿದ್ದೀನಿ ನಾನು. ಇಲ್ಲೊಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನೋಡಿ, ಇದನ್ನು ನಾನು ಹುರ್ಕೊಂಡಿದ್ದೀನಿ. ಈಗ ಹೆಂಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮಸಾಲೆ ರುಬ್ಕೋತೀನಿ ಮೊದಲು, ಆಮೇಲೆ ನಿಮಗೆ ಇದನ್ನು ತೋರಿಸ್ತಾ ಹೋಗ್ತೀನಿ. ನೀವು ಪೂರ್ತಿ ವಿಡಿಯೋ ನೋಡ್ಕೋತಾ ಇರ್ರಿ. ನೋಡಿ, ಈಗ ಒಂದು 3-4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಈಗ ನಾನು ಸಾಸಿವೆ, ಜೀರಿಗೆ ಹಾಕ್ತಾಯಿದ್ದೀನಿ. ಚಟ ಚಟ ಅಂದ ಕೂಡಲೇ ಉದ್ದಿನಬೇಳೆ ಸ್ವಲ್ಪ, ಆಮೇಲೆ ಕಡಲೆಬೇಳೆ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಈಗ ಸ್ವಲ್ಪ ಕೆಂಪಾಗಬೇಕಿದು. ನೀವು ಇದಕ್ಕೆ ಬೇಕಂದರೆ ಶೇಂಗಾನು ಹಾಕ್ಕೋಬಹುದು, ನಾನು ಇದಕ್ಕೆ ಹಾಕೋದಿಲ್ಲ ಈಗ. ಈಗ ತಾಳಿದೆ ಇದೆಲ್ಲ, ಇದಕ್ಕೆ ನಾನು ಅವರೆಕಾಳು ಬೇಯಿಸಿಟ್ಕೊಂಡಿದ್ದು ಹಾಕ್ತಾಯಿದ್ದೀನಿ. ಇದಕ್ಕೆ ಆಮೇಲೆ ಮಸಾಲೆ ರುಬ್ಬಿದ್ನಲ್ಲ, ಆ ಮಸಾಲೆನ ಹಾಕಿಬಿಟ್ಟು ಚೆನ್ನಾಗಿ ಇದನ್ನೇನು ಮಾಡಬೇಕು, ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಮಸಾಲೆ ರುಬ್ಬಿದ್ನೆಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ನೀವು ಚೆನ್ನಾಗಿ ಏನು ಮಾಡಬೇಕು, ಹಸಿ ವಾಸನೆ ಕೊಬ್ಬರಿಗೆ ಹೋಗೋ ತನಕನೂ ಹುರ್ಕೋಬೇಕು ಇದನ್ನು. ನೋಡಿ, ಈಗ ಗರಮ ಗರಂ ಮಸಾಲೆ ಉಪ್ಪಿಟ್ಟು ಎಷ್ಟು ಚೆನ್ನಾಗಿ ರೆಡಿ ಆಗ್ತಾಯಿದೆ.
ಅವರೆಕಾಳು ದಿನದಲ್ಲಿ ಅವರೆಕಾಳು ಮಾಡೋದು ಒಂದು ಸಂಭ್ರಮ ಎಲ್ಲರಿಗೂ. ಅವರೆಕಾಯಿದು ಉಪ್ಪಿಟ್ಟು ಮಾಡ್ತಾರೆ, ಅವರೆಕಾಯಿ ಭಾತ್ ಮಾಡ್ತಾರೆ, ಅವರೆಕಾಯಿ ಪುಲಾವ್ ಮಾಡ್ತಾರೆ, ಅವರೆಕಾಳಿದು ದೋಸೆ, ಇಡ್ಲಿ ಎಲ್ಲನೂ ಮಾಡ್ತಾರೆ ಇದರಲ್ಲಿ. ಈಗ ನೋಡಿ, ಇದಕ್ಕೆ ಏನಾಯ್ತು, ಹುರ್ಕೊಂಡಿದ್ದೀನಲ್ಲ, ಈಗ ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇದನ್ನು ಸ್ವಲ್ಪ ನೀರು ಹೊಡೆದು ಮುಚ್ಚಿಡಬೇಕು ಮೊದಲು. ಅದೇ ಅವರೆಕಾಳಿಗೆ ಚೆನ್ನಾಗಿ ಹೊಂದ್ಕೊಂಡು ಮೆತ್ಕೊಂಡ್ಬಿಟ್ಟಿದೆ, ಹೊಂದ್ಕೊಂಡಿದೆ. ಅವರೆಕಾಳು ಈ ಮಸಾಲೆಯಲ್ಲೇ ಬೇಯಬೇಕು ಇನ್ನೊಮ್ಮೆ. ಈಗ ಆಮೇಲೆ ಇದಕ್ಕೆ ಸ್ಟಾಕ್ ಅಂತೀವಲ್ಲ ನಾವು, ಅವರೆಕಾಳು ಬೇಯಿಸಿದ ನೀರು ಹಾಕ್ತಾಯಿದ್ದೀನಿ ನಾನು 1 ಕಪ್ಪು. ಇನ್ನು 1 ಕಪ್ಪು ಸಾದಾ ನೀರು ಹಾಕ್ತಾಯಿದ್ದೀನಿ ಇದಕ್ಕೆ. ನೋಡಿ, ಈಗ ಸ್ಟಾಕ್ ಹಾಕಿದ್ದೀನಲ್ಲ, ಈಗ ಚೆನ್ನಾಗಿ ನಿಂಬೆಹಣ್ಣು ರಸನ ಹಿಂಡಿದ್ದೀನಿ ಇದಕ್ಕೆ. ಬೇಕಂದ್ರೆ ನೀವು ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆನೂ ಇಲ್ಲಿ ಹಾಕ್ಕೋಬೋದು, ಹಾಕ್ತಾರೆ ಕೆಲವರು, ಆದರೆ ನಾನು ಹಾಕಿಲ್ಲ ಇಲ್ಲಿ. ಇದಕ್ಕೆ ಕುದಿಬೇಕು, ಚೆನ್ನಾಗಿ ಕುದಿಬೇಕು. ಕುದ್ದಿಂದ ಇದಕ್ಕೆ ಏನು ಮಾಡ್ತೀನಿ, ಕುದಿಯೋ ಮುಂದೆ ಇನ್ನೊಂದು ಸ್ವಲ್ಪ ಉಪ್ಪು ನೀವೀಗ ಕರೆಕ್ಟ್ ಆಗ್ಯದಿಲ್ಲೋ ನೋಡ್ಕೋಬೋದು. ಆಮೇಲೆ ಒಂದು ಸ್ವಲ್ಪ ಹಸಿ ಫ್ರೆಶ್ ಆದ ಕರಿಬೇವು, ಆಮೇಲೆ ಒಂದೆರಡು ಉಳ್ಳಾಗಡ್ಡಿ ಚೂರು ಏನು ಮಾಡ್ತೀನಿ, ಈಗ ಇದೇ ನೀರಲ್ಲಿ ಹಾಕಿಬಿಡ್ತೀನಿ ನಾನು ಈಗ. ನೋಡಿ, ಈಗ ಬನ್ಸಿ ರವೆ ಹುರಿದಿಟ್ಕೊಂಡಿದ್ದೆನಲ್ಲ, ಅದು ಹಾಕ್ತಾಯಿದ್ದೀನಿ. ನೀವು ಸ್ವಲ್ಪ ಸ್ವಲ್ಪ ಹಾಕಿ ತಿರ್ಕೋತ ಹೋಗ್ಬಾರ್ದು, ಒಮ್ಮೆ ಹಾಕಿಬಿಡ್ಬೇಕು ಇದನ್ನು. ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ರೆ ಗಂಟಾಗೋದಿಲ್ಲ ಅದು ಮುಂದೆ. ನೋಡಿ, ಎಷ್ಟು ಚೆನ್ನಾಗಿ ಹೊಂದ್ಕೊಂಡ್ಬಿಡ್ತಿದೆ. ನೀವು ಸ್ವಲ್ಪ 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 ಹಾಕಿ ಅದು ಹೈ ಫ್ಲೇಮ್ ಇಟ್ಬಿಟ್ರೆ ಅದು ಗಂಟಾಗಿಬಿಡ್ತದೆ ಎಲ್ಲ. ಬಾಂಬೆ ರವೆ ಕೂಡ ಇದೇ ರೀತಿ ಹಾಕ್ಕೋಬೋದು ನೀವು. ಬಾಂಬೆ ರವೆದಿಂದಲೂ ಇದನ್ನು ಉಪ್ಪಿಟ್ಟು ಮಾಡ್ಕೋಬೋದು. ನಾನು ಇವತ್ತು ಬನ್ಸಿ ರವಾದಿಂದ ಮಾಡಿದ್ದೀನಿ ಇದನ್ನು. ನೋಡಿ, ಉಪ್ಪಿಟ್ಟು ರೆಡಿ ಆಗಿದೆ. ಇದನ್ನು ಸ್ವಲ್ಪ ಹೊತ್ತು ಮೇಲೆ ಮುಚ್ಚಿಟ್ಟು ಉಮ್ಮುಗೊಳಿಸ್ಬೇಕು ಇದನ್ನೇ. ಅಂದರೆ ಚೆನ್ನಾಗಿ ಉದುರಾಗ್ತದೆ ಮತ್ತು ಮೆತ್ತಗೆ ಬೇಯ್ತದೆ. ಆಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಕೊತ್ತಂಬರಿ, ಫ್ರೆಶ್ ಕೊತ್ತಂಬರಿ ಮತ್ತು ಫ್ರೆಶ್ ಕೊಕೊನಟ್ದಿಂದ ಗಾರ್ನಿಷ್ ಮಾಡಿದರೆ ಅವರೆಕಾಯಿ ಮಸಾಲ ಉಪ್ಪಿಟ್ಟು ರೆಡಿ. ನೋಡಿ, ಈಗ ಡಿಶ್ ಔಟ್ ಮಾಡ್ತಾಯಿದ್ದೀನಿ. ವಾವ್, ಬಿಸಿ ಬಿಸಿದು ಉಪ್ಪಿಟ್ಟು, ಮೇಲೆ ಒಂದು ಸ್ವಲ್ಪ ತುಪ್ಪ ಇದಕ್ಕೆ. ಆಮೇಲೆ ಗಾರ್ನಿಷಿಂಗ್ಗೆ ನೋಡಿ ನಾನು ಕೊತ್ತಂಬರಿ ಉದುರಿಸ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಹೆರ್ದದ್ದು ಫ್ರೆಶ್ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ನೋಡಿ ಈಗ ಮಾವಿನಕಾಯಿ ಇದೆಲ್ಲ ಚಟ್ನಿ ಹಾಕ್ತಾಯಿದ್ದೀನಿ. ಬೇಕಂದರೆ ಇದ್ರ ಜೊತೆ ನೀವು ಮೊಸರು ಹಾಕ್ಕೋಬೋದು. ನೋಡಿ, ಈ ಥರ ನೀವು ಮಸಾಲೆದು ಅವರೆಕಾಳು ಉಪ್ಪಿಟ್ಟು ನಾನು ಹೇಳಿದ್ದೀನಲ್ಲ, ಈ ರೀತಿ ಮಾಡ್ಕೊಂಡು ನೋಡಿ, ನಿಮಗೂ ಶೂರ್ ಅದೇ ಸೇರ್ತದೆ ಇದು. ಇದೇ ರೀತಿ ನೋಡಿ, ಈಗ ನಾನು ಮೊದಲ ಸಲ ನನ್ನ ಚಾನಲ್ ನೋಡ್ತಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಕಾಮೆಂಟ್ ಮೂಲಕ ತಿಳಿಸಿ. Thank you very much for watching my channel. Thank you.